ಹಾಯ್, ಹಲೋ, ನಮಸ್ಕಾರ. Vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಬಹಳ ದಿನಗಳಿಂದ ವಿಡಿಯೋ ಬರ್ತಾ ಇಲ್ಲ ಇತ್ತು, ಸ್ವಲ್ಪ ಪರ್ಸನಲ್ ಕಾರಣಗಳಿದ್ದವು. ಸೊ ವಿದ್ಯಾರ್ಥಿಗಳೇ, ಈಗ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ವಿದ್ಯಾರ್ಥಿಗಳು, ಸೆಕೆಂಡ್ PUC 2024ನ ವಿದ್ಯಾರ್ಥಿಗಳಿಗೆ ರಿಸಲ್ಟ್ನ ವಿಚಾರವಾಗಿ ಹಾಗೂ ವಿದ್ಯಾರ್ಥಿಗಳು ಪಾಸ ಫೇಲುವಂತಹ ಒಂದು ವಿಚಾರವಾಗಿ ವಿಡಿಯೋನ ಮಾಡ್ತಿರುವಂಥದ್ದು. subscribe ಮಾಡದಿರುವಂಥ ವಿಡಿಯೋ ತಪ್ಪದೆ subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡೋಣ, ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಸೆಕೆಂಡ್ PUC 2024ನೇ ಒಂದು ಮೌಲ್ಯಮಾಪನ ಅಂತಂದರೆ ಇವ್ಯಾಲ್ಯೂಯೇಷನ್ ಪ್ರೊಸೆಸ್ ಆಲ್ಮೋಸ್ಟ್ ಆಗಿ ಕಂಪ್ಲೀಟ್ ಆಗಿರುವಂಥದ್ದು. ಇನ್ನೇನು ಕಂಪ್ಯೂಟರೀಕರಣ ಮಾಡುವಂಥದ್ದು ಅಂತಂದರೆ ನಿಮ್ಮ ಮಾರ್ಕ್ಸ್ಗಳನ್ನು ಅಂತರ್ಜಾಲದಲ್ಲಿ ಅಪ್ಲೋಡ್ ಮಾಡುವಂತಹ ಕೆಲಸ ಒಂದು ಇರುವಂಥದ್ದು. ಅದಕ್ಕೆ ಇನ್ನೇನು 2-3 ದಿನಗಳು ಬೇಕಾಗಿರ್ಬೋದು. ಸೊ ಆದರೆ ಈಗ ರಿಸಲ್ಟ್ನ ವಿಚಾರವಾಗಿ ಸೆಕೆಂಡ್ PUC 2024ನೇ ರಿಸಲ್ಟನ್ನು ಏಪ್ರಿಲ್ 10ರಿಂದ 12ನೇ ತಾರೀಕಿನ ಒಳಗಾಗಿ ಬಿಡುತ್ತೇವೆ ಅಂತ ಮಾಹಿತಿ ಇರುವಂಥದ್ದು. ಒಂದು ವೇಳೆ 10ನೇ ತಾರೀಕಿಗೆ ಬಂದರೂ ಬರ್ಬೋದು, 11, 12. ರಿಸಲ್ಟ್ನ ಬಿಡುವ ಒಂದು ಟೈಮ್ ಬಂದು ಬೆಳಿಗ್ಗೆ 10:30ಕ್ಕೆ. ಸೊ ವಿದ್ಯಾರ್ಥಿಗಳ KSEAB ಒಂದು ವೆಬ್ಸೈಟ್ನಲ್ಲಿ ನೀವು ರಿಸಲ್ಟನ್ನು ನೋಡ್ಬೋದು. ನಿಮಗೆ ರಿಸಲ್ಟ್ ನೋಡುವಂತಹ ಒಂದು ಲಿಂಕನ್ನು ನಿಮಗೆ ಅವರು ತಿಳಿಸಿದ ಮೇಲೆ ಒಂದು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಆವಾಗ ನೀವು ನೋಡ್ಕೊಳ್ಬೋದು ರಿಸಲ್ಟನ್ನು. ಸೊ ಸದ್ಯಕ್ಕೆ ನಿಮಗೆ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಪಾಸ್ ಆಗಿರುವಂತಹ ವಿಚಾರ ಅಂತ ತಿಳಿದು ಬಂದಿರುವಂಥದ್ದು. ಹಾಗಾದರೆ ಫೇಲೇ ಆಗಿಲ್ವಾ ಅಂತ ನೀವು ಕೇಳಿರ್ಬೋದು. ಫೇಲ್ ಕೂಡ ಆಗಿದ್ದಾರೆ, ಆದರೆ ಬಹಳಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿರುವಂಥದ್ದು, ಒಂದು ಪಾಸ್ ಆಗುವ ಅಂಚಿನಲ್ಲಿರುವ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಿರುವಂಥದ್ದು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ಇವತ್ತು ವಿಡಿಯೋ ನೋಡ್ತಿರುವಂಥವ್ರು ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.